Welcome back. So ಇದು ಹದಿಮೂರನೇ ತಾರೀಕು ಗುರುವಾರ. ನನಗೆ ರಾಯರಿಗೆ ತುಪ್ಪ ದೀಪ ಇಡೋದೆಲ್ಲ ಇತ್ತು. ಸೊ ಬೆಳಗ್ಗೆನೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಎಲ್ಲ ಮಾಡ್ಕೊತಾ ಇದ್ದೆ ನಾನು ಕೆಲಸ. ಮನೆ ಕೆಲಸ ಒಂದಷ್ಟು ಇದ್ದಿದ್ದನ್ನು ಕಂಪ್ಲೀಟ್ ಮಾಡ್ಕೊತಾ ಇದ್ದೆ. ನಾನು ಬೆಳಗ್ಗೆ ಬೇಗ ಸ್ವಲ್ಪ ಏಳ್ತೀನಿ, ಹಾಗಾಗಿ ಬೇ ಮಿಕ್ಕಿದ ಕೆಲಸ ಎಲ್ಲ ಮುಗಿಸ್ಕೊಂಡು ಆ ದಿನ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಹೇಳಿಬಿಟ್ಟು ಈರುಳ್ಳಿ ಹೆಚ್ಕೊಳ್ತಾ ಇದ್ದೆ. ಈರುಳ್ಳಿ ನಾನು ಉಪವಾಸ ಅಂತ ಮಾಡಲ್ಲ ಗುರುವಾರ, ಬಟ್ ತುಪ್ಪ ದೀಪ ಇಡ್ತೀನಿ ಅದು ಇದು ಹಾಗಾಗಿ. ಸೊ ನೋಡಿ ಹೀಗಿತ್ತು ಕೆಲಸ. ಮಗ ಏಳೋ ಮುಂಚೆ ಮುಗಿಸ್ಬೇಕು ಅಂತ ಒಂದೊಂದು ಫಸ್ಟಿಗೆಲ್ಲ ಮಕ್ಕಳು ಒಂದೊಂದು ದಿನ ಒಂದೊಂದು ಟೈಮಿಗೆ ಒಂದೊಂದು ಸಲ ಒಂದೊಂದು ಟೈಮಿಗೆ ನಿದ್ದೆ ಮಾಡ್ತಾರೆ, ಇದೇ ಟೈಮ್ ಅಂತ ಇರಲ್ಲ. ಇವಾಗ ಸಾಧಾರಣ ಒಂದು ಇದೇ ಟೈಮ್ ಅಂತ ಒಂದು ಈಗ ತ್ರೀ ಮಂತ್ಸ್ ಆಯ್ತಲ್ವ, ಹಾಗಾಗಿ ಇದೇ ಟೈಮ್ ಅಂತ ಇರ್ತದೆ. ಹಾಗಾಗಿ ಹಾಗೆ ನಾನು ಬೇಯಿಸಿಕೊಳ್ತಾ ಇದ್ದೆ ಅಕ್ಕಿ ರೊಟ್ಟಿ, ಇದೇ ಟೈಮ್ ಅಂತ ಇರ್ ಇರ್ತದೆ. ಸೊ ಆ ಟೈಮ್ಗೆ ನಾನೆಲ್ಲ ಮುಗಿಸ್ಕೊಳ್ತಾ ಇದ್ದೆ. ಈ ಟೈಮ್ಗೆ ಅಷ್ಟೊತ್ತಿಗೆ ನಾನು ರೊಟ್ಟಿ ಬೇಯಿಸೋ ಅಷ್ಟೊತ್ತಿಗೆ ಎದ್ದಾಗಿತ್ತು, ಹಸ್ಬೆಂಡ್ ನೋಡ್ಕೊಳ್ತಾ ಇದ್ದರು. ಇದೇ ಟೈಮ್ ಅಂತ ಅಂದರೆ ಅದೇ ಹೇಳಿದ್ದು ನಾನು, ಇವಾಗ ಇದೇ ಟೈಮ್ ಅಂತ ಇದೆ, ಬಟ್ ಆ ಟೈಮ್ ಒಳಗೆ ನಮ್ಮ ಕೆಲಸ ಮುಗಿಸ್ಕೊಂಡ್ರೆ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಒಳ್ಳೆಯದು. ಸೊ ನಾನು ಆವಾಗ ಆವಾಗ ತಿರುಗಿ ನೋಡೋದು, ಮಾತಾಡ್ಸೋದು ಮಾಡ್ಕೊಳ್ತಾ ಇದ್ದೆ. ನಾನು ಅಲ್ಲಿ ಅಲ್ಲೇ ಇದ್ದೆ, ಅಲ್ಲೇ ಹಾಲಲ್ಲಿ ನನ್ನ ಕಾಣೋ ಥರ ಮಲಗಿಸ್ಕೊಂಡಿದ್ರು ಹಸ್ಬೆಂಡು. ಸ್ವಲ್ಪ ಸ್ವಲ್ಪ ಗೊತ್ತಾಗತ್ತಲ್ವ ಮಕ್ಕಳಿಗೆ, ಗೊತ್ತಾಗ್ತದೆ ಅಲ್ವಾ, ಹಾಗಾಗಿ ಮಾತಾಡಿಸ್ಕೊಳ್ತಾ ಇದ್ದೆ ನಾನು.
ತಿಂಡಿಗೆ ಅಕ್ಕಿ ರೊಟ್ಟಿ ರೆಡಿಯಾಗಿತ್ತು, ಅದನ್ನು ಜೇನು ಜೊತೆ ತಿಂದಿದ್ದು.
ಮಗಂದು ಬಟ್ಟೆ ಒಂದೆರಡು ಮೂರಿತ್ತು, ಅದನ್ನು ಹಾಕಿ ಎಲ್ಲ ಆಯಿತು. ಅದಾದಮೇಲೆ ಗಿಡ ಒಂದ್ಸತಿ ನಾನು ಸಂಜೆ ನೀರು ಹಾಕ್ತೇನೆ, ಹಾಗೆ ಬೆಳಿಗ್ಗೆ ಹಾಕ್ಲಿಕ್ಕೆ ಹೋಗುದಿಲ್ಲ ಇಲ್ಲಿ. ಯಾಕೆಂತ ಹೇಳಿದರೆ ಕಸೆ ಉಂಟು. ಇದು ಡೇಲಿಯಾ ನೋಡಿ, ಇದು ಡೇಲಿಯಾ ಬಂದಿದೆ, ಅದೊಬ್ರು ತಂದು ಕೊಟ್ಟಿದ್ರು ಅಂತ ಹೇಳಿದ್ರೆ ಸಂಜೆ ಹಾಕಿದ್ದು ಚೆನ್ನಾಗಿ ಬಂದಿದೆ, ಹಾಗಾಗಿ ಪುನಃ ಅದನ್ನ ಎಂತ ಮಾಡ್ಲಿಕ್ಕೆ ಹೋಗ್ಲಿಲ್ಲ ನಾನು. ಸೊ ಇದು ಮೆಹಂದಿ ಗಿಡ ಮತ್ತೆ ಮಲ್ಲಿಗೆ ಗಿಡ ಒಟ್ಟಿಗೆ ಒಂದೇ ಪಾಟಲ್ಲಿ ಉಂಟು, ಬೇರೆ ತೆಗೆದು ಬೇರೆ ಮಾಡ್ಬೇಕಷ್ಟೇ, ಇನ್ನು ನೋಡಬೇಕು. ಮಜ್ಜಿಗೆ ಮೆಣಸು ಮತ್ತು ಇದು ಹುಣಸೆ ಹುಳಿ, ಮೊನ್ನೆ ನಾನು ಹೇಳಿದ್ದೆ ಅಲ್ಲ ಹುಣಸೆ ಹಣ್ಣು ಸ್ವಲ್ಪ ಕೊಟ್ಟಿದ್ದಾರೆ ಅಂತ ಲಾಸ್ಟ್ ವಿಡಿಯೋದಲ್ಲಿ. ಇದು ಅದರದ್ದು, ಇದು ಮಜ್ಜಿಗೆ ಮೆಣಸು ನಾನು ಮಾಡ್ತಾ ಇರ್ತೇನಲ್ವ ಹಾಗೆ. ಹಾಗೆ ಇಲ್ಲಿ ಮೇಲ್ಗಡೆ ಬಂದಿದ್ದೇನೆ, ಹಾಗೆ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಹಾಕಿ ಬಟ್ಟೆ ಎಲ್ಲ ಹಾಕುವ ಅಂತೇಳಿ ಇಲ್ಲಿ ಮೇಲೆ ರೂಮಿಗೆ ಬಂದಿದ್ದೇನೆ ನಾನು. ನಂದು ಸ್ಟುಡಿಯೋ ಅಂತೇಳಿ ಮಾಡ್ಕೊಂಡಿದ್ದೇನೆ, ಅಲ್ಲೇ ಅಲ್ಲೇ ವಾಷಿಂಗ್ ಮಿಷನ್ ಇರೋದು. ಸೊ ಅದನ್ನೆಲ್ಲ ಹಾಕಲಿಕ್ಕೆ ಅಂತೇಳಿ ಬಂದಿದೆ ಬಂದಿದ್ದೇನೆ. ಬಟ್ಟೆ ಎಲ್ಲ ಹಾಕಿ ಆಗಿದೆ, ಈಗ ಬಟ್ಟೆ ವಾಶ್ ಆಗ್ತಾ ಉಂಟು. ಇನ್ನು ಕೆಳಗೆ ಹೋಗ್ತೇನೆ, ಕೆಳಗೆ ಇದು ಮಗನನ್ನು ಸ್ನಾನ ಮಾಡಿಸ್ಲಿಕ್ಕೆಲ್ಲ ಉಂಟು, ಹಾಗೆ ಕೆಲಸ ಉಂಟು ಸ್ವಲ್ಪ ನೋಡಬೇಕಾಗ ಅಡಿಗೆ ಸಹ ಆಗಬೇಕಷ್ಟೆ. ಅವನ ನೋಡ್ಕೊಂಡು ಒಂದು ಈಗ ಮೂರು ತಿಂಗಳಾಯಿತು. ಅಲ್ಲಿ ಇಲ್ಲಿವರೆಗೂ ಒಬ್ಬರು ಬರ್ತಾಯಿದ್ರು ಮೇ ಸ್ನಾನ ಮಾಡಿಸಲಿಕ್ಕೆ ಅಂತೆಲ್ಲ, ಒಬ್ಬರು ಆಂಟಿ ಒಬ್ಬರು ಬರ್ತಾಯಿದ್ರು. ಆ ಒಂದು ಬಟ್ಟೆ ಅಂದರೆ ಮಗ ಮಗುವಿನ ಬಟ್ಟೆ ನಾವು ವಾಷಿಂಗ್ ಮಿಷನಿಗೆ ಹಾಕ್ತಾ ಇರಲಿಲ್ಲ, ಹೊರಗೆ ವಾಶ್ ಮಾಡ್ತಿದ್ವಿ. ಅದರಲ್ಲಿ ಉಂಟು ಚೈಲ್ಡ್ ವಾಶ್, ಹಾಟ್ ವಾಶ್ ಎಲ್ಲ ಉಂಟು, ಹಾಕ್ಬೋದು. ಆದರೂ ಕೆಲವೊಂದು ಕೈಯಲ್ಲಿ ತೊಳಿಬೇಕಾಗ್ತದೆ. ಅವರೇನಾದರೂ ಮಾಡಿಕೊಂಡ್ರೆ, ಮೋಷನ್ ಎಲ್ಲ ಮಾಡಿಕೊಂಡಿದ್ದು ಅಥವಾ ಎಂತಾದರೂ ಡ್ರೆಸ್ಸಿಗೆಲ್ಲ ಆಗಿದ್ದರೆ ಕೈಯಲ್ಲಿ ತೊಳಿಬೇಕಾಗ್ತದೆ. ಒಬ್ಬರು ಬರ್ತಾಯಿದ್ರು, ಇನ್ನೀಗ ನಾವೇ ಮ್ಯಾನೇಜ್ ಮಾಡುವ ಅಂತ. ಮೂರು ತಿಂಗಳಾದಮೇಲೆ ಸ್ವಲ್ಪ ಪರವಾಗಿಲ್ಲ ಅಂತ ನಾವು ಯೋಚನೆ ಮಾಡಿದ್ದು, ಯಾಕಂದರೆ ನಮಗೆ ಸಹ ಸ್ವಲ್ಪ ಇದು ಬೇಕಲ್ವ, ಹಾಗಾಗಿ ನೋಡುವ ಹೇಗೆಲ್ಲ ಹೋಗ್ತದೆ ಅಂತೇಳಿ. ಸೊ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ, ಹಸ್ಬೆಂಡ್ ನೋಡ್ಕೊಳ್ತಾ ಇದ್ದಾರೆ ಕೆಳಗೆ ಕೆಲಸ ಎಲ್ಲ. ಈಗ ಸ್ವಲ್ಪ ನಾನು ಇದು ಮಾಡ್ತಾ ಇದ್ದೀನಿ, ಅವರು ಲಾಗಿನ್ ಆಗಿದ್ದಾರೆ ಆಫೀಸ್ ವರ್ಕಿಗೆ ಅಂತೇಳಿ. ಸೊ ನಿಮಗೆ ನಾನು ಆಮೇಲೆ ಸಿಗ್ತೇನೆ.
ಮತ್ತು ಮಧ್ಯಾಹ್ನದ ಮೇಲೆ ಸಂಜೆಯ ವ್ಲಾಗ್ ಇದು. ಸಂಜೆ ಕಷಾಯ ಮಾಡಿಕೊಳ್ತಾ ಇದ್ದೆ, ಬೆಲ್ಲ ಹಾಕಿ ಮಾಡೋದು ನಾವು. ಅದು ಕೊತ್ತಂಬರಿ ಕಷಾಯ ಹೇಳ್ತೇವಲ್ವ, ಹಾಗೆ ಊರ ಕಡೆ ಎಲ್ಲ ಕೊತ್ತಂಬರಿ ಕಷಾಯ ಅಂತ ಹೇಳ್ತೇವೆ. ಅದು ಹುಡಿ ಮಾಡಿ ಇಟ್ಕೊಂಡಿದ್ದೇವೆ, ಹಾಗೆ ಅದರದ್ದೇ ಕಷಾಯ ಮಾಡ್ಕೊಳ್ತಾ ಇದ್ದೆ. ಬೇಗ ಬೇಗ ಆಗಬೇಕಲ್ವ ಎಲ್ಲನೂ, ಹಾಗಾಗಿ ಅರ್ಜೆಂಟಲ್ಲಿ ಮಾಡಿಕೊಳ್ತಾ ಇದ್ದೆ ನಾನು. ಒಂದು ಹೆಚ್ಚಾಗಿ ಹಸ್ಬೆಂಡ್ ಮಾಡ್ತಾರೆ, ನಾನು ಸಂಜೆದು ಅವ್ರು ಮಾಡ್ತಾರೆ. ಹಾಗಂತಲ್ಲ, ಈಗ ಮಗ ಸಣ್ಣ ಇರೋದ್ರಿಂದ ಅವ್ರು ಮಾಡ್ತಾರೆ, ಇವತ್ತು ನಾನೇ ಮಾಡೋಣ ಅಂತ ಹೇಳ್ಕೊಂಡಿದ್ದೆ. ಸ್ವಲ್ಪ ಓಡಾಡಿದರೆ, ಅಂದರೆ ತ್ರೀ ಮಂತ್ಸ್ ಆಯಿತಲ್ವ, ಇನ್ನೂ ಓಡಾಡಿದರೆ ಸ್ವಲ್ಪ ಕೈ ಕಾಲಿಗೆಲ್ಲ ಅಂದರೆ ಸ್ವಲ್ಪ ಶಕ್ತಿ ಬರ್ತದೆ ಅಂತೇಳಿ ಜಾಸ್ತಿ ಓಡಾಡ್ತೇನೆ. ಏನು ಮಾಡದೆ ಇದು ರೆಸ್ಟ್ ಅಂತೇಳಿ ಕೂತ್ರೆ ಕಷ್ಟ ಆಗ್ತದೆ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದೆ ನಾನು. ಹಾಗಾಗಿ ನೋಡಿ ಕಷಾಯ ಹೀಗೆ ರೆಡಿ ಆಯಿತು. ಸಂಜೆ ಈಗ ಸೆಕೆ ಅಲ್ವ, ಹಾಗಾಗಿ ಕಷಾಯ ಕುಡಿಯೋದು, ಬೆಳಗ್ಗೆ ಮಾತ್ರ ಚಹಾ ಟೀ ಕುಡಿಯೋದು.
ಹಾಗೆ ಮತ್ತು ಚಹಾ ಮತ್ತು ಕಾಫಿ ದೇಹಕ್ಕೆ ಅಷ್ಟು ಒಳ್ಳೆಯದು ಅಲ್ಲ. ಸಂಜೆ ಕಷಾಯ ಕುಡಿದ್ರೆ ಆರೋಗ್ಯಕ್ಕೆ ಒಂದು ಸ್ವಲ್ಪ ತಂಪು ಕೂಡ ಇದ್ದು, ಕೊತ್ತಂಬರಿ ಜೀರಿಗೆ ಕಷಾಯ ಸ್ವಲ್ಪ ತಂಪು ಕೂಡ, ಹಾಗಾಗಿ ಅದನ್ನು ಕುಡಿತಾ ಇದ್ದೆ. ಮತ್ತು ಇಲ್ಲಿ ನಾನು ನಿಮಗೆ ಒಂದು ರೆಸಿಪಿ ತೋರಿಸ್ತಾ ಇದ್ದೇನೆ, ಕಲ್ಲಂಗಡಿ ಹಣ್ಣಿನ ದೋಸೆ. ಅದರ ಸಿಪ್ಪೆಯ ದೋಸೆ ಎಲ್ಲ ಎಷ್ಟು ಮಾಡಿದ್ದೇವೆ. ಅಕ್ಕಿ ಹಾಕ್ಕೊಳ್ಬೇಕು ನೆನೆಸಿದ್ದು, ಹಾಗೆ ಒಂದು ಸ್ವಲ್ಪ ಕಲ್ಲಂಗಡಿ ಹಣ್ಣನ್ನು ಹಾಕಿಕೊಳ್ಬೇಕು ಕಟ್ ಮಾಡಿ ಇಟ್ಕೊಂಡದ್ದನ್ನು. ಅದನ್ನು ಇಟ್ಕೊಂಡು ಈಗ ಗ್ರೈಂಡ್ ಮಾಡಿ ಹೀಗೆ ಹಾಕ್ಕೊಳ್ಬೇಕು. ನೋಡಿ, ಒಂದು ಸ್ವಲ್ಪ ಪಿಂಕ್ ಕಲರ್ ಬರ್ತದೆ. ಮತ್ತು ನೆನೆಸಿದ ಅವಲಕ್ಕಿಯನ್ನು ಹೀಗೆ ಕೈಯಲ್ಲಿ ಹಿಸುಕಿ ಹಾಕ್ಕೊಳ್ಬೇಕು. ಸೊ ಇಲ್ಲಿ ನೋಡಿ, ಹೀಗೆ ಹಾಕಿ ಇದು ಮಾಡ್ಕೊಳ್ಳೋದು. ಹೀಗೆ ಮಾಡಿಕೊಂಡು ನಾವು ಅದನ್ನು ಮುಚ್ಚಿ ಇಡಬೇಕು ರಾತ್ರಿ ಫುಲ್. ಮತ್ತು ಬೆಳಗ್ಗೆ ದೋಸೆ ಮಾಡೋದು. ಅದರಲ್ಲಿ ಬೆಳಗ್ಗೆ ಅದಕ್ಕೆ ಉಪ್ಪು ಹಾಕ್ಕೊಂಡು ಮರುದಿನ ದಿನ ಇದು ಹದಿನಾಲ್ಕನೇ ತಾರೀಕು ಉಪ್ಪು ಹಾಕ್ಕೊಂಡು ದೋಸೆಯನ್ನು ಪ್ರಿಪೇರ್ ಮಾಡ್ಕೊಳ್ಳೋದು. ಲೈಟ್ ಪಿಂಕ್ ಕಲರ್ ಬರ್ತದೆ, ಬೆಂದ ಮೇಲೆ ಒಂದು ಸ್ವಲ್ಪ ರೆಡ್ ಥರ ಬರ್ತದೆ. ನೋಡಿ, ಪಿಂಕ್ ರೆಡ್ ಆ ಥರ ಬಂದಿದೆ ಇದು. ಸೊ ಇದು ಕಲ್ಲಂಗಡಿ ಹಣ್ಣಿನ ದೋಸೆ. ಸೊ ನಿಮಗೆ ರೆಸಿಪಿ ನೋಡಿದಾಗೆ ಆಯಿತು. ಹಾಗೆ ಎರಡು ದೋಸೆ ಮಾಡೋದು ಹೇಳಿಕೊಡಿ. ಹೀಗೆ ಹೊಯ್ಲಿಕ್ಕೆ ಬರ್ತದೆ. ಅವಲಕ್ಕಿ ಹಾಕಿದ ಕಾರಣ ನಿಮಗೆ ದೊರಗು ದೊರಗು ಕಂಡಾಗೆ ಆಗೋದು. ಹಾಕದೆ ಕೂಡ ಮಾಡ್ಬೋದು, ಅವಲಕ್ಕಿ ಹಾಕಲೇಬೇಕು ಅಂತೇನಿಲ್ಲ. ನಾನು ಅವಲಕ್ಕಿ ಹಾಕಿದರೆ ಸ್ವಲ್ಪ ಟೆಕ್ಸ್ಚರ್ ಎಲ್ಲ ಚೆಂದ ಬರ್ತದೆ, ಸ್ಮೂತ್ ಬರ್ತದೆ ಅಂತೇಳಿ ತಯಾರು ಮಾಡಿದ್ದು. ನೋಡಿ, ಅದಾಯ್ತಲ್ಲ. ಅದಾದಮೇಲೆ ಹದಿನಾಲ್ಕನೇ ತಾರೀಕು ಮಗನ ಮೂರನೇ ತಿಂಗಳು ಬರ್ತಡೇ. ಹಾಗಾಗಿ ಮೂರನೇ ತಿಂಗಳು ಹೋಲಿ ಥೀಮ್, ಕಲರ್ ಕಲರ್ ಇರಲಿ ಅಂತೇಳಿ ಕಲರ್ ಕಲರ್ ಉಪಯೋಗಿಸಿ ಒಂದಷ್ಟು ಕಲರ್ ಪೆನ್ಸಿಲು, ಪೇಂಟು, ಬಣ್ಣ ಬಣ್ಣದ್ದು ಅದನ್ನೆಲ್ಲ ಇಟ್ಟು ಫೋಟೋಶೂಟಿಗೆ ಅಂತೇಳಿ ರೆಡಿ ಮಾಡಿಕೊಳ್ತಾ ಇದ್ದೆ. ಮಾಡಲೇಬೇಕು ಅಂತ ಅಲ್ಲ, ಮಾಡಬೇಕು ಅಂತ ಒಂದು ಇರ್ತದಲ್ವ, ಇದೆಲ್ಲ ಒಂದು ಮೆಮೊರೀಸ್ ಅಲ್ವಾ, ಹಾಗಾಗಿ ಮಾಡಿಕೊಳ್ತಾ ಇದ್ದೇನೆ. ನಾನು ಬೈ ಮಿಸ್ಟೇಕಾಗಿ ನಾಲ್ಕು ಅಂತ ಹಾಕಿದ್ದೆ. ಹಸ್ಬೆಂಡ್ ಬಂದು ಹೇಳಿದ್ರು ನಾಲ್ಕು ಅಂತ ಹಾಕಿದ್ದೆ ಅಲ್ಲ, ಮೂರನೇದು ಅಂತ. ಮತ್ತು ಮರ ಪುನಃ ಇದು ಮಾಡಿದೆ ನಾನು. ಹೀಗೆ ಮಾಡಿಕೊಂಡೆ. ಒಂದು ಆಟಿಕೆ ಇತ್ತು, ನನ್ನ ಅಕ್ಕ ಕೊಟ್ಟಿದ್ಲು ಎರಡು ಅವನಿಗೆ ತೆಗೆದು, ಹಾಗೆ ಅದು ಸಹ ಇತ್ತು ಊರಿಗೆ ಹೋದಾಗ, ಅದು ಸಹ ಇತ್ತು. ಅದರಲ್ಲಿ ನೋಡಿ, ಒಂದರಲ್ಲಿ ಒಂದು ಬುರುಡೆ, ಇನ್ನೊಂದರಲ್ಲಿ ಎರಡು ಬುರುಡೆ, ಇನ್ನೊಂದರಲ್ಲಿ ಮೂರು ಬುರುಡೆ ಇತ್ತು. ಹಾಗೆ ಅದು ಮೂರನೇ ತಿಂಗಳಿಗೆ ಅದು ಸಹ ಒಂದು ಇಂಡಿಕೇಶನ್ ಆಗ್ತದೆ. ಮತ್ತು ಕಲರ್ ಕಲರ್ ಇದೆ ಅಂತೇಳಿ. ಮತ್ತು ವೇಲ್ ಕಲರ್ ಹುಡಿ ಎಲ್ಲ ಇತ್ತು, ನಾನು ಇಡಲಿಲ್ಲ, ಬೇಡ ಸುಮ್ಮನೆ ಅಂತ. ಅದೊಂಥರ ಸ್ವಲ್ಪ ಫ್ಯಾನು ಗಾಳಿ, ಅವನಿಗೆ ಸ್ನಾನ ಮಾಡಿಸಿದ ಮೇಲೆ ಫೋಟೋಶೂಟ್ ಮಾಡಿದ, ಗಾಳಿಗೆಲ್ಲ ಹಾರಿದರೆ ಸುಮ್ಮನೆ ಸೆಕೆ ಕೂಡ ಬೇಡ ಅಂತ ಆಯಿತು. ಕಲರ್ ಹುಡಿ ಎಲ್ಲ ಮಕ್ಕಳ ಹತ್ರ, ತುಂಬ ಸಣ್ಣ ಮಕ್ಕಳ ಹತ್ರ ಇಡುದು ಬೇಡ ಅಂತ ನನಗೆ ಅನ್ನಿಸಿತ್ತು, ಬೇಡ ಸುಮ್ಮನೆ ಯಾಕೆ ಅಂತೇಳಿ. ಹಾಗೆ ಸಂಜೆ ಸ್ವಲ್ಪ ಟೈಮ್ ಇರುವಾಗ ಹಸ್ಬೆಂಡ್ ಎಂತ ಮಾಡಿದ್ರು, ಸಿಹಿ ಗೆಣಸು ಇತ್ತು, ಅದನ್ನು ಚಿಪ್ಸ್ ಮಾಡುವ ಅಂತ ಹೇಳಿಬಿಟ್ಟು ತುರಿದು ಕೊಟ್ಟು, ಚಿಪ್ಸ್ ಅಂದರೆ ಎಣ್ಣೆಯಲ್ಲಿ ಕರ್ದಲ್ಲ, ನಾನು ಎಣ್ಣೆಯಲ್ಲಿ ಕರ್ದದ್ದು ತಿನ್ನುವುದಿಲ್ಲ ಈಗ. ಫಿಂಗರ್ ಚಿಪ್ಸ್ ಮತ್ತು ಚಿಪ್ಸ್ ಮಾಡುವ ಅಂತೇಳಿ ಅದಕ್ಕೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ, ಸ್ವಲ್ಪ ಉಪ್ಪು, ಮತ್ತು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಏರ್ ಫ್ರೈಯರಲ್ಲಿ ಮಾಡೋದು. ಏರ್ ಫ್ರೈಯರಲ್ಲಿ ಮಾಡಿದರೆ ಎಲ್ಲ ಎಣ್ಣೆ ಹಾಕಿ ತಿನ್ನಬಾರ್ದು ಅಂತ ಹೇಳಿದರೆ ಅದರಲ್ಲಿ ಐದು ನಿಮಿಷ ಪ್ರೀ ಹೀಟ್ ಮಾಡಬೇಕು ನೂರ ಎಂಬತ್ತು ಡಿಗ್ರಿಯಲ್ಲಿ.
ಹಾಗೆ ನೋಡಿ ಟೈಮ್ ಐದು ನಿಮಿಷ ಇಟ್ಟಿದ್ದೇನೆ. ಹಾಗೆ ಅದು ಏರ್ ಫ್ರೈಯರ್ಲಾದರೆ ನಮಗೆ ಎಣ್ಣೆ ಬೇಡ, ಹಾಗಾಗಿ ಎಂತ ಕೂಡ ಮಾಡಿ ತಿನ್ಬೋದು. ಈಗ ಎಣ್ಣೆ ಇದು ಚಿಪ್ಸಿಗೆ ಒಂದು ಫಿಂಗರ್ ಚಿ ಇದು ಚಿಪ್ಸಿಗೆ ಹೆಚ್ಚಿಟ್ಟದ್ದು ಒಂದು, ಇದು ನೀರಲ್ಲಿ ಹಾಕಿ ಮತ್ತೆ ಬಟ್ಟೆಯಲ್ಲಿ ಹಾಕಿಟ್ಟದ್ದು. ಇದು ಫಿಂಗರ್ ಚಿಪ್ಸಿಗೆ, ಅಂದರೆ ಫ್ರೆಂಚ್ ಫ್ರೈಸ್ ಮಾಡ್ತಾರಲ್ವ ಅದಕ್ಕೆ. ಏರ್ ಫ್ರೈಯರಲ್ಲಾದರೆ ಎಣ್ಣೆಯಲ್ಲಿ ಹಾಕಿದ್ದು ತಿನ್ನಬಾರ್ದು, ಹಾಗೆಲ್ಲ ಒಂಥರ ರಿಸ್ಟ್ರಿಕ್ಷನ್ ಅದಿಲ್ಲ, ಅದಕ್ಕೆ ಹೇಗೂ ಎಣ್ಣೆ ಹಾಕೋದಿಲ್ಲ. ಹಾಗಾಗಿ ಇದು ಫಸ್ಟಿಗೆ ಆನ್ ಮಾಡಿಕೊಳ್ಬೇಕು. ಫಿಂಗರ್ ಚಿಪ್ಸಿಗೆ ನಾನು ಇದು ಫಿಂಗರ್ ಚಿಪ್ಸ್ ಇದೇ ಇರ್ತದೆ ಟೈಮಿಂಗ್ಸ್, ಅದನ್ನೇ ಹಾಕ್ಕೊಂಡಿದ್ದೇನೆ. ಇಪ್ಪತ್ತು ನಿಮಿಷ ಅದರಲ್ಲಿ ಅವರೇ ಸೆಟ್ ಮಾಡಿ ಕೊಡ್ತಾರೆ ಅದಕ್ಕೆ ಇಷ್ಟು ಟೈಮ್ ಅಂತ ಫಿಂಗರ್ ಚಿಪ್ಸಿಗೆ. ಮತ್ತು ಚಿಪ್ಸಿಗಾಗುವ ನಾವು ನೋಡಬೇಕು ಯಾವ್ದು ಆಗ್ತದೆ ಅಂತ. ಚಿಪ್ಸ್ ಎಣ್ಣೆಯಲ್ಲಿ ಕರಿಯೋದಲ್ವ, ಹಾಗಾಗಿ ಸಮೋಸಕ್ಕೆ ಇರುವ ಅದರಲ್ಲೊಂದು ಆರು ಆಪ್ಷನ್ ಇರ್ತದಲ್ಲ, ಸಮೋಸದ ಇದನ್ನು ನಾವು ಉಪಯೋಗಿಸಿಕೊಂಡು ಮತ್ತು ಮಧ್ಯೆ ಮಧ್ಯೆ ಅದನ್ನು ಸ್ವಲ್ಪ ತೆಗೆದು ನೋಡಿಕೊಳ್ಬೇಕಾಗ್ತದೆ. ನಾವು ಹದಿನೈದು ನಿಮಿಷಕ್ಕೆ ಇಡುವ ಅಂತ ಹೇಳಿದೆ ನಾನು ಫಿಂಗರ್ ಚಿಪ್ಸು, ಯಾಕಂತ ಹೇಳಿದರೆ ಅಷ್ಟೊತ್ತು ಬೇಕಾಗೋದಿಲ್ಲ ಅಂತೇಳಿ ಹದಿನೈದು ನಿಮಿಷಕ್ಕೆ ಇಟ್ಟರೆ ಸಾಕಾಗ್ತದೆ ಅಂತ ಹೇಳಿದೆ. ಇಪ್ಪ ಹದಿನೆಂಟರಿಂದ ಇಪ್ಪತ್ತು ಅಂತ ಅವರ ಮ್ಯಾನ್ಯುವಲ್ ಕೊಡ್ತಾರಲ್ಲ, ಹಾಗಾಗಿ. ಸೊ ನೋಡಿ ಈಗ ಇದಾಗಿದೆ ನೋಡಿ, ಚಂದ ಬಂದಿದೆ ಒಂಥರ ಫಿಂಗರ್ ಚಿಪ್ಸು. ಇದರಲ್ಲೆಲ್ಲ ಸಿಗುವಾಗ ಒಂದು ಚಿಪ್ಸನ್ನು ಹೀಗೆ ಇಟ್ಕೊಂಡು ಬರೋದು. ಕೆಳಗಿನ ಪೋರ್ಷನಲ್ಲಿ ಕೂಡ ಇಟ್ಟಿದ್ದೇನೆ. ಇದು ನಾಲ್ಕು ಲೀಟರಿದ್ದು ಫಿಂಗರ್ ಚಿಪ್ಸ್, ಕೆಳಗಿನ ಪೋರ್ಷನಲ್ಲಿ ಕೂಡ ಇಟ್ಟಿದ್ದೇನೆ ನಾನು. ಹದಿನೈದು ನಿಮಿಷಕ್ಕೆ ಇಟ್ಟಿದ್ದೇನೆ. ಅಂದರೆ ಹದಿನೈದು ನಿಮಿಷಕ್ಕೆ ನಾವು ಮೇಲೆ ಮೇಲೆ ಎಲ್ಲ ಇಟ್ಟರೆ ಅದು ಎಲ್ಲ ಆಗೋದಿಲ್ಲ, ನಾವು ಇನ್ನೊಂದು ಸ್ವಲ್ಪ ಇಡಬೇಕಾಗ್ತದೆ, ಮತ್ತು ಸ್ವಲ್ಪ ಅದನ್ನು ಹೀಗೆ ಕಲಸಿಕೊಳ್ಬೇಕಾಗ್ತದೆ. ಹಾಗೆ ಅದಾದಮೇಲೆ ನೋಡಿ ಚಿಪ್ಸ್ ಎಷ್ಟು ಇದಾಗಿ ಬಂದಿದೆ ಕ್ರಿಸ್ಪಿಯಾಗಿ ಅಂತ. ನಿಮಗೆ ನಾನು ಇದು ಮಾಡುವಾಗ ಮಿಕ್ಸ್ ಮಾಡುವಾಗ ಗೊತ್ತಾಗ್ಬೋದು ಎಷ್ಟು ಕ್ರಿಸ್ಪಿ ಉಂಟು ಅಂತೇಳಿ. ಉಪ್ಪು ಮೆಣಸಿನ ಹುಡಿ ಎಲ್ಲ ಹಾಕ್ಕೊಳ್ಬೇಕು. ನೋಡಿದ್ದೀರಲ್ಲ ಏರ್ ಫ್ರೈಯರ್ಲಿ ಎಷ್ಟು ಕ್ರಿಸ್ಪಿಯಾಗಿ ಬರ್ತದೆ ಮಾಡಿದರೆ ಅಂತೇಳಿ. ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೇನೆ, ಎಣ್ಣೆ ಕೂಡ ಇಲ್ಲ ಇದರಲ್ಲಿ. ಎಷ್ಟು ಚಂದ ಬರ್ತದೆ, ಸಿಟಿಯಲ್ಲೆಲ್ಲ ಸಿಗುವಾಗೆ ಬರ್ತದೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ, ಅಷ್ಟು ಕ್ರಿಸ್ಪಿಯಾಗಿ ಬರ್ತದೆ. ಮತ್ತು ನೋಡಿ ಅದು ಎಂಡಾಗುವಾಗ ಯಾವ ಥರ ಸೌಂಡ್ ಬರ್ತದೆ ಅಂತ ನಿಮಗೆ ತೋರಿಸಿದ್ದೇನೆ. ಸೊ ಹೀಗೆ ಫಿಂಗರ್ ಚಿಪ್ಸ್ ಮತ್ತು ಚಿಪ್ಸ್ ರೆಡಿ ಆಯಿತು. ನಾನು ನಿಮಗೆ ತೋರಿಸಿದೆಲ್ಲ ಈ ಥರ ರೆಡಿ ಆಯಿತು. ಮತ್ತು ಇವತ್ತು ರೆಡ್ ಬ್ಲೂಮ್ ಚಂದ್ರ ಇದ್ದ ನೋಡಿ ರಾತ್ರಿ ಹೊತ್ತಿಗೆ.
ಇದನ್ನು ನಾನು ವೀಡಿಯೋ ಮಾಡಿಕೊಂಡಿದ್ದೇನೆ, ಆದರೆ ಇದೆಲ್ಲ ಕಣ್ಣಲ್ಲಿ ನೋಡಲಿಕ್ಕೆ ಚಂದ, ವಿಡಿಯೋದಲ್ಲೆಲ್ಲ ನಿಮಗೆ ಗೊತ್ತಲ್ಲ ಎಷ್ಟು ಇದಾಗ್ತದೆ ಅಂತೇಳಿ. ವಿಡಿಯೋ ಮಾಡೋದಕ್ಕಿಂತಲೂ ಇದು ಕಣ್ಣ ರೆಡ್ ಬ್ಲೂ ಮೂನ್ ಅಂದರೆ ಮೂನ್ ರೆಡ್ ಕಲರ್ ಇತ್ತು. ಅದಾದಮೇಲೆ ನಿಮಗೆ ಶಾರ್ಜಾ milkshake ಹೇಗೆ ಮಾಡೋದು ಅಂತ ತೋರಿಸ್ತೇನೆ ನಾನು. ಶಾರ್ಜಾ milkshake ಈಗ ಸೆಕೆ ಅಲ್ವಾ ತುಂಬ, ಹಾಗೆ ಒಂದು ಸಂಜೆ ಹನ್ನ ಬೆಳಗ್ಗೆ ಹನ್ನೊಂದು ಹನ್ನೆರಡು ಗಂಟೆ ಮಧ್ಯಾಹ್ನ ಆಗುವಾಗ ಎಂತಾದರೂ ಕುಡಿಯುವ ಅಂತ ಅನ್ನಿಸ್ತದೆ. ಇದಕ್ಕೆ ಶಾರ್ಜಾ milkshake ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದರೆ ಅದು ಒಬ್ಬರು ಕಲಾ ಅಂತನಂತವರು ಮಾಡಿದ್ದು ಶಾರ್ಜಾ ಶೇಪ್ ಇದ್ದಿದ್ರಲ್ಲಿ ಕೊಟ್ಟದ್ದು ಅಂತ. ಕಡಲೆ ಬೀಜ ಹುರಿದು ಸಿಪ್ಪೆ ತೆಗೆದುಕೊಂಡದ್ದು, ಹಾಗೆ ಒಂದು ದೊಡ್ಡ ಬಾಳೆಹಣ್ಣು, ಹಾರ್ಲಿಕ್ಸ್ ಪೌಡ್ರ್ ಒಂದು ಚಮಚ, ಎರಡು ಚಮಚ ಸಕ್ಕರೆ, ಹಾಗೆ ಒಂದು ಎರಡರಿಂದ ಮೂರು ಗ್ಲಾಸ್ ಹಾಲು, ಅಂದರೆ ಕೆನೆ ಭರಿತ ಹಾಲು, ಅದನ್ನು ರುಬ್ಬಿಕೊಂಡು ಇದಕ್ಕೆ ಹಾಕಬೇಕು. ಕಲಾಂತನ ಹೇಳುವವರು ಒಂದು ಶಾರ್ಜಾ ಶೇಪ್ ಇದ್ದು ಗ್ಲಾಸಲ್ಲಿ ಕೊಟ್ಟದ್ದಕ್ಕೆ ಹಾಗೆ ಹೆಸರು ಕೊಟ್ಟದ್ದು ಅಂತ ಹೇಳ್ತಾರೆ. ಇದು ಚಂದ ರುಚಿ ಆಗ್ತದೆ. ಹಾರ್ಲಿಕ್ಸಿಗಿಂತ ಬೂಸ್ಟ್ ಕೂಡ ಹಾಕೋ ಹಾಕ್ಕೊಳ್ಬೋದು ಅದಕ್ಕೆ. ಅಂದರೆ ಇದು ಮತ್ತು ಮೇಲಿಂದ ಸ್ವಲ್ಪ ಹುರಿದು ಸಿಪ್ಪೆ ತೆಗೆದ ಕಡಲೆ ಬೀಜ ರುಬ್ಬುವಾಗ ಕೂಡ ಹಾಕಬೇಕು ಕಡಲೆ ಬೀಜ, ಬಾದಾಮಿ ಹಾಕಿದರೂ ಆಗ್ತದೆ. ಹಾಗೆ ಶಾರ್ಜಾ milkshake ರೆಡಿ ಆಗ್ತದೆ. ಗಟ್ಟಿ ಹಾಲು ಹಾಕಿದರೆ ಒಳ್ಳೆಯದು, ಕೆನೆ ಭರಿತ ಹಾಲನ್ನು ಹಾಕಿದರೆ ತುಂಬ ಒಳ್ಳೆಯದು. ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.